ಪ್ರಿಯ ವೀಕ್ಷಕರೇ, ನಿಮಗೆ ಸಮೃದ್ಧಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಿಮಗೆ ಒಂದು ಶಾಂಪೂನ ಹೇಗೆ ತಯಾರು ಮಾಡೋದಂತ ಹೇಳಿದ್ದೇನೆ. ಈಗ ಚಳಿಗಾಲ ಅಂತೂ ಬರ್ತಾ ಇದೆ. ಈ ಚಳಿಗಾಲದಲ್ಲಿ ನಾವು ಮೆಹಂದಿಯನ್ನು ಜಾಸ್ತಿ ಉಪಯೋಗಿಸೋದ್ರಿಂದ ತಲೆಗೆ ತಂಪಾಗ್ತದೆ, ಆಮೇಲೆ ಸ್ಕಿನ್ ತಲೆ ಬುಡ ಒರಟಾಗ ಇದು ಹಾರ್ಡಾಗುತ್ತೆ, ಡ್ರೈ ಆಗ್ತದೆ. ಹಾಗಾಗಿ ನಾವು ಮೆಹಂದಿಯನ್ನು ಬಳಸೋದು ಕಡಿಮೆ ಮಾಡ್ಕೋಬೇಕು. ಅದ್ರ ಬದಲಿ ನಾನು ಒಂದು ಮೆಹಂದಿದು ಅದ್ರ ಬದಲಿನ ಬೇರೆದನ್ನು ನಾನು ತಿಳಿಸ್ಕೊಡ್ತೀನಿ, ಏನು ಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಅದು ತುಂಬ ಶಕ್ತಿ ನೀಡ್ತದೆ ನಮ್ಮ ಕೂದ್ಲಕ್ಕೆ, ಆಮೇಲೆ ಕೂದ್ಲು ಚೆನ್ನಾಗಿ ಬರ್ತದೆ, ಸಮೃದ್ಧ ಆಗ್ತದೆ. ಅದು ಹೆಂಗೆ ಮಾಡೋದು, ಅದು ನೈಸರ್ಗಿಕ ಶಾಂಪೂನೇ ಆಗಿದೆ, ಅದನ್ನು ತುಂಬಾ ಈಸಿಯಾಗಿ ನೀವು ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ ಬನ್ನಿ. ಈಗ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನೇನು ಬೇಕಂದರೆ, ರೀಟಾ ಬೇಕಾಗ್ತದೆ. ರೀಟಾ 1 ಕಪ್ ಬೇಕಾಗ್ತದೆ. ಅದನ್ನು ಫಸ್ಟ್ ಒಡೆದ್ಬಿಟ್ಟು ಅದರೊಳಗಿನ ಬೀಜ ಮಾತ್ರ ತೆಗೆದುಕೊಂಬಿಡಿ. ಇಲ್ಲಿ ತೆಗೆದಾದಮೇಲೆ ಆಮ್ಲ ಪೌಡ್ರ್ ಅದು 1 ಕಪ್ ತೆಗೆದುಕೊಂಡ್ಬಿಡಿ. ಅದಾದಮೇಲೆ ಸೀಗೆಕಾಯಿನ ಪೌಡರ್ನು 1 ಕಪ್ ತೆಗೆದುಕೊಳ್ಳಿ. ಆಮೇಲೆ ಮೆಹಂದಿ ಎಲೆನೂ 1 ಕಪ್ ತೆಗೆದುಕೊಳ್ಳಿ. ಆಮೇಲೆ ರೋಸ್ಮೇರಿ ಎಲೆ ಅರ್ಧ ಕಪ್ ತೆಗೆದುಕೊಳ್ಳಿ. ಆಮೇಲೆ ಮಂಜಿಷ್ಟ ಬಂದು 1/3 ಕಪ್ಪನ್ನು ತೆಗೆದುಕೊಳ್ಳಿ. ಆಮೇಲೆ ಮೆಂತ್ಯ ಅಂದರೆ ಅದು 1/4 ಕಪ್ ತೆಗೆದುಕೊಳ್ಳಿ. ಆಮೇಲೆ ಅದ್ರಕ್ಕೆ ಶುಂಠಿನ ಸ್ವಲ್ಪ ಚಿಕ್ಕದಾಗಿ ತುಂಡು ತುಂಡು ಮಾಡಿ ಅದನ್ನು ಸ್ವಲ್ಪ ತೊಗೊಳ್ಳಿ. ಆಮೇಲೆ ಕಲೋಂಜಿನ ಅರ್ಧ ಕಪ್ ತೆಗೆದುಕೊಳ್ಳಿ. ಅರಪ್ಪು ಪೌಡ್ರು ಮತ್ತು ಇದು ಒಂದು ಕಂಡೀಷ್ನರ್ ಆಗಿದೆ, ಇದನ್ನು ಒಂದು ತೊಗೊಳ್ಳಿ. ಆಮೇಲೆ ಫ್ಲಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಅರ್ಧ ಕಪ್ ತೆಗೆದುಕೊಳ್ಳಿ. ಇವು ನಿಮ್ಮ ತ್ವಚೆಗೆ ಅನುಗುಣವಾಗಿ ತಯಾರಿಸುವ ವಿಧಾನ ಹೇಗೆ ಅಂದರೆ, ಒಂದು ಕಬ್ಬಿಣದ ಬಾಣಲಿ ತಗೊಳ್ಳಿ. ಅಲ್ಲಿ ಅದರಲ್ಲಿ ಆಮ್ಲ ಹಾಕ್ರಿ, ರೀಟಾ, ಸೀಗೆಕಾಯಿ, ಹಿನ್ನಾದ ಎಲೆ, ರೋಸ್ಮೇರಿ, ಮಂಜಿಷ್ಟ, ಮೆಂತ್ಯಕಾಳು ಮತ್ತು ಕಲೋಂಜಿಯನ್ನು ಹಾಕಿ ಈ ಮಿಶ್ರಣವನ್ನು ನೀರಿನಲ್ಲಿ ಮುಳುಗಿಸಿರಿ. ಮುಳುಗಿಸಿದಾದ್ಮೇಲೆ ಅದನ್ನು ಕಡಿಮೆ ಉರಿಯಲ್ಲಿ 30ರಿಂದ 40 ನಿಮಿಷ ಬೇಯಿಸ್ಕೊಳ್ಳಿ. ಆಮೇಲೆ ಬೇಯಿಸಿದಾದಮೇಲೆ ಫ್ಲಾಕ್ಸ್ ಸೀಡ್ಸ್ ಒಂಥರ ಲೋಳೆ ಥರ ಬರ್ತದೆ, ಜೆಲ್ ಥರ ಆಗ್ತದೆ, ಈ ಟಚ್ಚರ್ ಇರ್ತದೆ. ಅದಕ್ಕೆ ಬೆಚ್ಚಗಿರುವ ಒಂದು ಬಿಸಿ ಇರುವಾಗ ಇದನ್ನು ನೀವೊಂದು ಇದರದಲ್ಲಿ ಸೋಸ್ಕೊಂಡ್ಬಿಡ್ಬೇಕಾಗ್ತದೆ. ಸೋಸ್ಕೊಂಡು ಒಂದು ರಾತ್ರಿ ಮುಚ್ಚಿಟ್ಬಿಡಿ. ಆಮೇಲೆ ಮರುದಿನ ಇದನ್ನು ಒಂದು ಸೋಸ್ಕೊಂಡಾದ್ಮೇಲೆ ಈ ಶಾಂಪೂನ ಒಂದು ಇದರಲ್ಲಿ ತೆಗೆದುಕೊಂಬಿಡಿ. ಹೀಗೆ ಇದನ್ನು ದಿನಾಲೂ ನೈಸರ್ಗಿಕ ಶಾಂಪೂ ದಿನನಿತ್ಯ ಬಳಸ್ಬೋದು ಇದನ್ನು. ಇದು ನಿಮ್ಮ ತಲೆ ಚರ್ಮವನ್ನು ಸ್ವಚ್ಛ ಮಾಡ್ತದೆ, ತಲೆ ಬುಡಕ್ಕೆ ಗಟ್ಟಿ ಕೊಡ್ತದೆ. ಆಮೇಲೆ ಕೂದಲ ಬಿಳಿ ಕೂದಲು ನಿಲ್ಲಿಸ್ತದೆ, ಆಮೇಲೆ ಕೂದಲು ಉದುರೋದು ನಿಲ್ತದೆ, ಆಮೇಲೆ ಕೂದಲು ದಪ್ಪವಾಗಿ ದಟ್ಟವಾಗಿ ಬರ್ತದೆ. ಈ ಪ್ಯಾಕು ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿಟ್ಕೋಬೋದು. ಇದನ್ನು ಯಾವುದೇ ಕೆಮಿಕಲ್ ಇಲ್ಲದ, ಹೆಚ್ಚು ಬುಗುರಿಲ್ಲ ಖರೆ, ಆದರೆ ಬುಗುರು ಬರಲ್ಲ. ಆದರೆ ನೀವು ಇದು ತುಂಬ ಶಕ್ತಿ ಬಹಳ ಪರಿಣಾಮಕಾರಿಯಾಗಿದೆ, ಉತ್ತಮ ಫಲಿತಾಂಶ ಕೊಡ್ತದೆ. ನೀವು ಈ ಶಾಂಪೂವನ್ನು ನಿರಂತರವಾಗಿ ಬಳಸ್ತಾ ಬಂದ್ರೆ ಕೂದಲನ್ನ ಬಿಳಿ ಕೂದಲೂ ಕಡಿಮೆ ಆಗ್ತದೆ, ಆಮೇಲೆ ತಲೆ ಚರ್ಮ ಆರೋಗ್ಯಕರವಾಗ್ತದೆ, ಆಮೇಲೆ ಕೂದಲು ನಯವಾಗ್ತದೆ, ಅಂದ್ರೆ ಸ್ಮೂತ್ ಆಗ್ತದೆ, ಕೂದಲಿನ ದಪ್ಪ ಹೆಚ್ಚುತ್ತದೆ, ಅಂದ್ರೆ ಈ ದಪ್ಪ ಅಂದ್ರೆ ದಟ್ಟವಾಗಿ ಬರ್ತದೆ. ಈ ವಿಧಾನ ತುಂಬ ಹೀಗೇನೆ ಯೂಸ್ ಮಾಡ್ತಾ ಹೋದರೆ ನಿಮಗೆ ಗೊತ್ತಾಗೋದಿದೆ. ಔಷಧಿ ಅಥವಾ ಕೃತಕ ಮಾಲಿನ್ಯವಿಲ್ಲದ ಇದು ನಿಮ್ಮ ಕೂದಲಿಗೆ ಅದ್ಭುತ ಫಲಿತಾಂಶವನ್ನು ನೀಡ್ತದೆ.
ಇದನ್ನು ಒಮ್ಮೆ ಹಚ್ಚಿ, ಇದು ನಿಮ್ಮ ಕೂದಲಿನ ಆರೋಗ್ಯವನ್ನು ಸಂಪೂರ್ಣವಾಗಿ ಪುನಃಸ್ಥಾಪಿಸ್ತದೆ. ನನ್ನ ಯೂಟ್ಯೂಬ್ ನಿನಗೆ ಇಷ್ಟವಾಗಿದ್ದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅವ್ರಿಗೆ ಶೇರ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋನು ನೀವೆಲ್ಲರೂ ನೋಡಿದ್ದಕ್ಕಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.